ನಟಿ ರಮ್ಯಾಗೆ ಕೆಟ್ಟದಾಗಿ darshan fans ಕಮೆಂಟ್ ಮಾಡ್ತಿದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣದಲ್ಲಿ ಇದನ್ನ ಎಲ್ಲರೂ ಎದುರಿಸಬೇಕು, ಇದಕ್ಕೆ ದೊಡ್ಡ ಪರಿಹಾರ ಇಲ್ಲ, ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಇದೆ. ಮೈಸೂರಿನಲ್ಲಿ ಸಂಸದ ಯದುವೀರ್ ಒಡೆಯರ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಮ್ಮ ನಡವಳಿಕೆಯನ್ನ ಬದಲಾಯಿಸಿಕೊಳ್ಬೇಕು, ವಿದ್ಯಾಭ್ಯಾಸ ಹಾಗೂ ಶಿಕ್ಷಣವನ್ನ ಹೆಚ್ಚಿಸಬೇಕು, ಟೀಕೆ ಮಾಡಿದ್ರೂ ಸರಿಯಾದ ರೀತಿಯಲ್ಲಿ ಟೀಕೆ ಮಾಡಬೇಕು, ಸುಮ್ಮನೆ ದ್ವೇಷದ ಕಮೆಂಟ್ಸ್ಗಳನ್ನ ಮಾಡಬಾರ್ದು. ಮೈಸೂರಿನಲ್ಲಿ ಸಂಸದ ಯದುವೀರ್ ಒಡೆಯರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಈಗಾಗಲೇ ಈ ವಿಚಾರಕ್ಕೆ ಸಾಕಷ್ಟು ಪರ ವಿರೋಧ ಚರ್ಚೆ ಆಗ್ತಾ ಇದೆ. ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಆಗ್ತಾ ಇದ್ದಾರೆ. ರಮ್ಯಾ ಅವರ ಪರವಾಗಿ ಅವ್ರ ಫ್ಯಾನ್ಸ್ ಬ್ಯಾಟ್ ಬೀಸ್ತಾ ಇದ್ರೆ, darshan fans ಕೂಡ ರಮ್ಯಾ ಅವರ ವಿರುದ್ಧವಾಗಿ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಿದ್ದಾರೆ ಅನ್ನೋ ಆರೋಪ ಇದೆ. ಈಗಾಗಲೇ ರಮ್ಯಾ ಅವರು ಕಂಪ್ಲೇಂಟ್ ಕೊಡೋದಕ್ಕೂ ಕೂಡ ತಯಾರಿ ಮಾಡಿಕೊಳ್ತಾ ಇದ್ದಾರೆ. ಅದರ ಬೆನ್ನಲ್ಲೇ ಸಂಸದ ಯದುವೀರ್ ಒಡೆಯರ್ ಅವರು ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾರೇ ಆಗ್ಲಿ ಈ ರೀತಿಯಾಗಿ ಕೆಟ್ಟದಾಗಿ ಕಮೆಂಟ್ ಮಾಡಿದಾಗ ಪ್ರಶ್ನೆ ಮಾಡಬೇಕು ಅಂತ.
ನಾವೆಲ್ಲರೂ ಇದನ್ನ ಅನುಭವಿಸ್ತೀವಿ, ಇದನ್ನ ಎದುರಿಸಬೇಕಾಗಿದೆ. ಇದಕ್ಕೇನು ಅಂತ ಒಂದು ದೊಡ್ಡ ಪರಿಹಾರ ಇಲ್ಲ. ಯಾಕಂದ್ರೆ ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಇದೆ. ಸಾಮಾಜಿಕ ಜಾಲತಾಣದಲ್ಲಿ, ಡಿಜಿಟಲ್ ವರ್ಲ್ಡ್ ಅಲ್ಲಿ ವಾಕ್ ಸ್ವಾತಂತ್ರ್ಯ ಬಹಳ ಒಂದು ರಕ್ಷಣೆ ಮಾಡುವಂಥದ್ದು ಒಂದು ಕ್ವಾಲಿಟಿ. ಯಾಕಂದ್ರೆ ಅದರ ಮೂಲಕ ನಾವು ನಮ್ಮ ನಿಜವಾದಂತಹ ಆಲೋಚನೆಗಳು ನಾವು ಮಂಡಿಸ್ಬೋದು. ಆದ್ರೆ ಅದು ಒಂದ್ ಕಡೆ ಅದು ಒಂದು ಸಕಾರಾತ್ಮಕವಾದಂತಹ ಒಂದು ಕಾನ್ಸೆಪ್ಟ್ ಇದ್ರೆ, ಈ ಕಡೆ ಅದರ ದುರ್ಬಳಕೆನೂ ಆಗತ್ತೆ. ಸೊ ಅದು ಒಂದು cost we have to pay, ಅದು ಇದ್ದೇ ಇರತ್ತೆ. ಆದ್ರೆ ನಾನು ಯಾವತ್ತೂ ಸಹ ನಮ್ಮ ನಡವಳಿಕೆ, ನಮ್ಮ ವ್ಯಕ್ತಿತ್ವ ಅದನ್ನ ನಾವು ಬದಲಾಯಿಸಬೇಕಾಗಿದೆ. ಬರೀ ಸೋಷಿಯಲ್ ಮೀಡಿಯಾಲಿ ನಿಮ್ ಮುಖ ಕಾಣದೇ ಇರೋ ಕಾರಣಕ್ಕಾಗಿ ಏನೇನ್ ಬೇಕಾ ಬಂದಂಗೆ ಬರೆಯೋದು ಅಂತದ್ದು ಅವಕಾಶ ಅಲ್ಲ. ನಾವು ವಿದ್ಯಾಭ್ಯಾಸ, ಶಿಕ್ಷಣ ಇದೆಲ್ಲ ಹೆಚ್ಚಿಸಬೇಕಾಗಿದೆ. ಮತ್ತೆ ನಮ್ಮ ನಡವಳಿಕೆ ಯಾವ ರೀತಿ ಇರಬೇಕು, ಟೀಕೆ ಮಾಡಿದ್ರು ಸಹ ಯಾವ ರೀತಿ ಅದು ಇರಬೇಕು ಅಂತ ಅದು ಸರಿಯಾದ ರೀತಿಯಲ್ಲಿ ಮಾಡ್ಬೇಕಾಗಿದೆ. ಸುಮ್ನೆ ದ್ವೇಷ ಅಥವಾ ಅಸೂಯೆಗಳು ವ್ಯಕ್ತಪಡಿಸುವುದು ಸರಿಯಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ನಾವೆಲ್ಲರೂ ಇದನ್ನ ಅನುಭವಿಸ್ತೀವಿ.
ದರ್ಶನ್ ವಿಚಾರಕ್ಕೂ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದರ್ಶನ್ ವಿಚಾರದಲ್ಲಿ ಕೇಸಿಗೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ, ಸಂಸ್ಥೆಗಳಿಗೆ ತನಿಖೆ ಮಾಡುವುದಕ್ಕೆ ಬಿಡಬೇಕು, ಯಾರು ಈ ಬಗ್ಗೆ ಧ್ವನಿ ಎತ್ತೋದಾಗ್ಲಿ ಹೇಳಿಕೆಗಳನ್ನ ಕೊಡುವುದಾಗ್ಲಿ ಮಾಡಬಾರ್ದು. ಮೈಸೂರಿನಲ್ಲಿ ಸಂಸದ ಯದುವೀರ್ ಅವರು ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ನ್ಯಾಯಾಲಯ ಸರಿಯಾದ ಕ್ರಮವನ್ನ ತೆಗೆದುಕೊಳ್ಳುತ್ತೆ, ಸಾಕ್ಷಿಗಳ ಆಧಾರದ ಮೇಲೆ ಸರಿಯಾದ ಕ್ರಮ ಆಗುತ್ತೆ ಅಂತ ಯದುವೀರ್ ಒಡೆಯರ್ ಹೇಳಿದ್ದಾರೆ.
ಸರಿಯಾದಂತ ನೋಡಿ, ಎಲ್ಲರಿಗೂ ಕೂಡ ಈ ಒಂದು ಏನು ತನಿಖೆ ನಡೀತಾ ಇದೆ ಇವ್ರ ಕೇಸಲ್ಲಿ, ತನಿಖೆ ಮಾಡೋ ಸಂಸ್ಥೆಗೆ ಬಿಡಬೇಕು.
ಇವತ್ತು ಅದು ನ್ಯಾಯಾಲಯದಲ್ಲಿ ವಿಷಯ. ಅಲ್ಲಿ ನ್ಯಾಯಾಂಗ ಸರಿಯಾದಂಥ ಕ್ರಮಗಳು ತಗೋತಾರೆ. ಕಾನೂನು ಚೌಕಟ್ಟಿನಲ್ಲಿ ಇದರ ಎವಿಡೆನ್ಸ್ ಅಥವಾ ತನಿಖೆ ಪ್ರಕಾರ ಅದರ ಮೇರೆಗೆ ಅವರು ಕ್ರಮವನ್ನು ತಗೋತಾರೆ. ಆ ಸಂಸ್ಥೆಗಳಿಗೆ ಬಿಡಬೇಕಾಗಿರೋದು ಅತ್ಯವಶ್ಯ. ನಮ್ ಯಾರು ಇದಕ್ಕೆ ನಮ್ಮ ಧ್ವನಿ ಅಥವಾ ನಮ್ಮ ಹೇಳಿಕೆಗಳು ಏನು ಅವಶ್ಯಕತೆ ಇಲ್ಲ. ಇರುವಂಥದ್ದು ವ್ಯವಸ್ಥೆ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ. ನೋಡಿ, ಎಲ್ಲರಿಗೂ ಕೂಡ ಈ ಒಂದು ಏನು ತನಿಖೆ ನಡೀತಾ ಇದೆ ಇವ್ರ ಕೇಸಲ್ಲಿ, ತನಿಖೆ ಮಾಡೋ ಸಂಸ್ಥೆಗೆ ಬಿಡಬೇಕು. ಇವತ್ತು ಅದು ನ್ಯಾಯಾಲಯದಲ್ಲಿ ವಿಷಯ. ಅಲ್ಲಿ ನ್ಯಾಯಾಂಗ ಸರಿಯಾದಂಥ ಕ್ರಮಗಳು ತಗೋತಾರೆ. ಕಾನೂನು ಚೌಕಟ್ಟಿನಲ್ಲಿ ಇದರ ಎವಿಡೆನ್ಸ್ ಅಥವಾ ತನಿಖೆ ಪ್ರಕಾರ ಅದರ ಮೇರೆಗೆ ಅವರು ಕ್ರಮವನ್ನು ತಗೋತಾರೆ. ಆ ಸಂಸ್ಥೆಗಳಿಗೆ ಬಿಡಬೇಕಾಗಿರೋದು ಅತ್ಯವಶ್ಯ. ನಮ್ ಯಾರು ಇದಕ್ಕೆ ನಮ್ಮ ಧ್ವನಿ ಅಥವಾ ನಮ್ಮ ಹೇಳಿಕೆಗಳು ಏನು ಅವಶ್ಯಕತೆ ಇಲ್ಲ.